ನಮಸ್ಕಾರ ರೀ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ಎರಡು BREAKING NEWS ಯಾವ ರೀತಿಯಾಗಿದೆ ಅಂದ್ರೆ, ಮೊದಲನೇದಾಗಿ ಹಾರ್ದಿಕ್ ಪಾಂಡ್ಯ ಅವರನ್ನು ಕ್ಯಾಪ್ಟನ್ಸಿಯಿಂದ ಯಾಕೆ ಕೆಳಗಡೆ ಇಳಿಸಿದ್ರು, ಹಾಗೇನೆ ಇದರ ಹಿಂದೆ ಯಾರ ಕೈವಾಡ ಇದೆ ಎಂಬ ಕೂಡ ಚರ್ಚೆ ಮಾಡ್ತೀವಿ. ಹಾಗೇನೆ ಎರಡನೇ ನ್ಯೂಸ್ ಏನಪ್ಪಾ ಅಂದ್ರೆ, ಮೊದಲನೇದಾಗಿ ಹೇಳ್ಬೇಕಂದ್ರೆ ನಮ್ಮ ಭಾರತ ತಂಡ ಶ್ರೀಲಂಕಾ ಅವರದ್ದು ಈಗಾಗಲೇ ಶೆಡ್ಯೂಲ್ ರೆಡಿ ಮಾಡ್ಕೊಂಡಿದ್ದಾರೆ. ಯಾವ ಚಾನೆಲ್ ನಲ್ಲಿ ಬಿಡುಗಡೆ ಮಾಡ್ತಾರೆ, ಶೆಡ್ಯೂಲ್ ಯಾವ ರೀತಿ ಅಂತ ಕೂಡ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ, ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆಗ್ರಿ. ನೀವು ಸಬ್ಸ್ಕ್ರೈಬ್ ಆಗಿ ಮೋಟಿವೇಶನ್ ಮಾಡಿದ್ರೆ ಲೈವ್ ಆಗಿ ಅಪ್ಡೇಟ್ ತರಂಗ ಆಗುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. ಮೊದಲನೇದಾಗಿ ನೋಡ್ಕೊಂಡು ಬರೋಣ, ಭಾರತ ತಂಡದ ಶೆಡ್ಯೂಲ್ ಯಾವ ರೀತಿ ಇದೆ ಅಂದ್ರೆ, ಮೊದಲನೇ T20 ಪಂದ್ಯ ಆಡ್ತಾರೆ. ಇದರಲ್ಲಿ ಸೂರ್ಯಕುಮಾರ್ ಯಾದವ್ ನಾಯಕರಾಗಿದ್ದಾರೆ, ವೈಸ್ ಕ್ಯಾಪ್ಟನ್ ಆಗಿ ಗಿಲ್ ಆಗಿದ್ದಾರೆ, ಹಾರ್ದಿಕ್ ಪಾಂಡ್ಯ ಅವರನ್ನು ಕಿತ್ತು ಒಗೆದಿದ್ದಾರೆ ಕ್ಯಾಪ್ಟನ್ ಇಂದ ಅಂತ ಹೇಳ್ಬೋದಾಗಿದೆ. ಮೊದಲನೇ T20 ಪಂದ್ಯ ಆಡ್ತಾರೆ, ಜುಲೈ 27ನೇ ತಾರೀಕಿಗೆ ಆಡ್ತಾರೆ. ಇದು ಕ್ಯಾಂಡಿಯಲ್ಲಿ ನಡೀತೆ, ಸಾಯಂಕಾಲ 7 ಗಂಟೆಗೆ ಪಂದ್ಯ ಪ್ರಾರಂಭ ಆಗುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. ಎರಡನೇ T20 ಪಂದ್ಯ ಇದೇ ತಿಂಗಳು 28ನೇ ತಾರೀಕಿಗೆ ಆಡ್ತಾರೆ. ಇದು ಕೂಡ ಎರಡನೇ T20 ಪಂದ್ಯ ಆಡ್ತಾರೆ. ಮೂರನೇ T20 ಪಂದ್ಯ 30ನೇ ತಾರೀಕಿಗೆ ಆಡ್ತಾರೆ. ಇದು ಕೂಡ ಸಾಯಂಕಾಲ 7 ಗಂಟೆ. 2-3 ಪಂದ್ಯ ಕ್ಯಾಂಡಿಯಲ್ಲಿ ನಡೀತೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೇನೆ ODI schedule ಯಾವ ರೀತಿ ಇದೆ ಅಂದ್ರೆ, ಮೊದಲನೇದಾಗಿ ರೋಹಿತ್ ಶರ್ಮಾ ನಾಯಕರಾಗಿರ್ತಾರೆ, ವೈಸ್ ಕ್ಯಾಪ್ಟನ್ ಆಗಿ ಗಿಲ್ ಆಗ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಮೊದಲ ODI ಪಂದ್ಯ ಆಗಸ್ಟ್ 2ನೇ ತಾರೀಕಿಗೆ ಆಡ್ತಾರೆ. ಇದು ಕೂಡ ಕೊಲಂಬೋನಲ್ಲಿ ನಡೀತೆ. ಮಧ್ಯಾಹ್ನ 2:30 ಗಂಟೆಗೆ ಪಂದ್ಯ ಪ್ರಾರಂಭ ಆಗುತ್ತೆ. ಎರಡನೇ ODI ಪಂದ್ಯ 4ನೇ ತಾರೀಕಿಗೆ ಆಡ್ತಾರೆ, ಆಗಸ್ಟ್ 4ನೇ ತಾರೀಕಿಗೆ ಆಡ್ತಾರೆ. ಇದು ಕೂಡ ಕೊಲಂಬೋದಲ್ಲಿ, ಇದು ಕೂಡ ಸೇಮ್ ಟೈಮ್ 2:30 ಗಂಟೆಗೆ ಪಂದ್ಯ ಪ್ರಾರಂಭ ಆಗುತ್ತೆ. ಹಾಗೇನೆ ಮೂರನೇ ODI ಪಂದ್ಯ 7 ಆಗಸ್ಟ್ ನಲ್ಲಿ ಆಡ್ತಾರೆ. ಇದು ಕೂಡ ಪಂದ್ಯ ಕೊಲಂಬೋದಲ್ಲಿ ನಡೀತದೆ ಅಂತ ಹೇಳ್ಬೋದಾಗಿದೆ. ಇದು ಕೂಡ ಮಧ್ಯಾಹ್ನ 2:30 ಗಂಟೆಗೆ ಪಂದ್ಯ ಪ್ರಾರಂಭ ಆಗುತ್ತೆ. ಈ ರೀತಿಯಾಗಿ ಶೆಡ್ಯೂಲ್ ಇದೆ. ಲೈವ್ ಆಗಿ ಯಾವ ಚಾನೆಲ್ ನೋಡಬೇಕಂದ್ರೆ, ಈಗಾಗಲೇ ಮತ್ತೆ ಜಿಂಬಾಬ್ವೆ ಮತ್ತು ಇಂಡಿಯಾ ಸೋನಿ ಸ್ಪೋರ್ಟ್ಸ್ ಚಾನೆಲ್ ನೋಡ್ತಾ ಇದೀವಿ. ಸೋನಿ ಸ್ಪೋರ್ಟ್ಸ್ 3 ಹಾಗೆ ಸೋನಿ ಸ್ಪೋರ್ಟ್ಸ್. ಹಾಗಾಗಿ ಈ ಪಂದ್ಯ ಲೈವ್ ಆಗಿ ನಾವು ಮೊಬೈಲ್ ನಲ್ಲಿ ಫ್ರೀ ಆಗಿ ನೋಡಕ್ಕಾಗಲ್ಲ, ಸೋನಿ ಮತ್ತೆ ಮೊಬೈಲ್ ನಲ್ಲಿ ಕೂಡ ಅಂತ ಹೇಳ್ಬೋದಾಗಿದೆ, ಸೋನಿ ಆಪ್ ನಲ್ಲಿ. ಹಾಗಾಗಿ ಈ ರೀತಿಯಾಗಿ ಶೆಡ್ಯೂಲ್ ಇದೆ. ಹಾಗೇನೆ ಹಾರ್ದಿಕ್ ಪಾಂಡ್ಯ ಅವರು ಎರಡನೇ ನ್ಯೂಸ್, ಹಾರ್ದಿಕ್ ಪಾಂಡ್ಯ ಅವರನ್ನು ಕ್ಯಾಪ್ಟನ್ಸಿಯಿಂದ ಯಾರು ಇಳಿಸಿರಪ್ಪ ಅಂದ್ರೆ ನೋಡಬಹುದಾದ್ರೆ, ಈಗಾಗಲೇ T20 ಪಂದ್ಯಕ್ಕೆ ನಮ್ಮ ರೋಹಿತ್ ಶರ್ಮಾ ಮತ್ತು ಗಂಭೀರ್ ಅವರು ಕಾರಣ ಇದ್ದಾರೆ ಅಂತ ಕೂಡ ಕೆಲವೊಂದು ಸುದ್ದಿ ಕೇಳಿ ಬರ್ತಾ ಇದೆ. ಯಾಕೆ ಕಾರಣ ಕೊಟ್ಟಿದ್ದಾರೆ ಅಂದ್ರೆ, ಮುಂಬೈ ತಂಡದ ಕ್ಯಾಪ್ಟನ್ಸಿ ಇಳಿಸಿದ್ರು ರೋಹಿತ್ ಶರ್ಮಾ ಅವರನ್ನು, ಅದು ಬೇಜಾರದಿಂದ ಇವಾಗ ಸೇಡು ತೀರಿಸ್ಕೊಂಡಿದ್ದಾರೆ ಅಂತ ಕೂಡ ಕೆಲವು ಸುದ್ದಿ ಕೇಳಿ ಬರ್ತಾ ಇತ್ತು. ಗಂಭೀರ್ ಕೂಡ ಇದರಲ್ಲಿ ಕೈವಾಡ ಇಲ್ಲ, ರೋಹಿತ್ ಶರ್ಮಾ ಕೈವಾಡ ಇಲ್ಲ, ಎರಡು ಆಟಗಾರರು ಹೊರಗಡೆ ಹೋಗಿದ್ರೆ. ಆದ್ರೆ ಹಾರ್ದಿಕ್ ಪಾಂಡ್ಯ ಅವರನ್ನು ಇಳಿಸಿ ಸೂರ್ಯಕುಮಾರ್ ಯಾದವ್ ಅವರನ್ನು ಈಗಾಗಲೇ ಕ್ಯಾಪ್ಟನ್ಸಿ ಯಾರು ಮಾಡಿದ್ದಾರೆ ಅಂದ್ರೆ ಕೇಳಿದ್ರೆ ನೀವು ಕೂಡ ಶಾಕ್ ಆಗ್ಬಹುದು ಅಂತ ಹೇಳ್ಬೋದಾಗಿದೆ. ಅಜಿತ್ ಅಗರ್ಕರ್ ಅವರು ಒಂದು ವಿಶೇಷವಾದಂತ ಸುದ್ದಿ ಕೇಳಿ ಬರ್ತಾ ಇದೆ. ಅಜಿತ್ ಅಗರ್ಕರ್ ಅವರು ಹಾರ್ದಿಕ್ ಪಾಂಡ್ಯ ಅವರನ್ನು ಕ್ಯಾಪ್ಟನ್ಸಿಯಿಂದ ಇಳಿಸಿ ಸೂರ್ಯಕುಮಾರ್ ಯಾದವ್ ಕ್ಯಾಪ್ಟನ್ ಮಾಡಿದ್ದಾರೆ ಅಂತ ಕೂಡ ಮೀಟಿಂಗ್ ನಲ್ಲಿ ಈ ವಿಶೇಷವಾದಂತ ಸುದ್ದಿ ಹೊರ ಬಿದ್ದಿದೆ ಅಂತ ಕೂಡ ಹೇಳ್ಬೋದಾಗಿದೆ. ಈ ರೀತಿಯಾಗಿ ಗಂಭೀರ್ ಮತ್ತು ನಮ್ಮ ರೋಹಿತ್ ಶರ್ಮಾ ಅವರು ಕೈವಾಡ ಇದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಅವರು ಕೈವಾಡ ಇಲ್ಲ. ಇವಾಗ ಅಜಿತ್ ಅಗರ್ಕರ್ ಅವರು ಈ ಸುದ್ದಿ ಎಲ್ಲರನ್ನು ತಿಳಿಸಿ ಈ ರೀತಿಯಾಗಿ ಮೀಟಿಂಗ್ ನಲ್ಲಿ ಹೊರ ಬಿದ್ದಿದೆ ಅಂತ ಕೂಡ ಹೇಳ್ಬೋದಾಗಿದೆ. ಸ್ನೇಹಿತರೆ, ಈ ರೀತಿಯಾಗಿ ಎರಡು BREAKING NEWS ಆಯ್ತು. ನೀವೇನಂತೀರಾ ಈ ಚಾನೆಲ್ ಬಗ್ಗೆ? ನೀವು ಕಮೆಂಟ್ ಮಾಡ್ರಿ. ನಾವು ಇದೇ ರೀತಿಯಾಗಿ ಕ್ರಿಕೆಟ್ ಬಗ್ಗೆ ಲೈವ್ ಆಗಿ ಬಿಡ್ತಾ ಇರ್ತೀವಿ. ಧನ್ಯವಾದಗಳು. ಸಿಗೋಣ್ರಿ ಮುಂದಿನ. Bye bye, take care.